Congress ಮುಖ್ಯಮಂತ್ರಿ ಅಭ್ಯರ್ಥಿ Siddaramaiah ಇದ್ರ ಬಗ್ಗೆ ಖರ್ಗೆ ಹೇಳಿದ್ದೇನ್ ಗೊತ್ತಾ? Karnataka ದ ಮುಖ್ಯಮಂತ್ರಿ ಯಾರು ಅನ್ನೋದನ್ನ ಹೈಕಮಾಂಡ್ ಡಿಸೈಡ್ ಮಾಡುತ್ತೆ ಅಂತ Congress ನ ಹಿರಿಯ ನಾಯಕ Mallikarjun Kharge ಹೇಳಿದ್ದಾರೆ. Kalburgi ಯಲ್ಲಿ ನಿನ್ನೆ ಏಪ್ರಿಲ್ ಇಪ್ಪತ್ನಾಲ್ಕನೇ ತಾರೀಕು ಪತ್ರಕರ್ತರ ಜೊತೆ ಖರ್ಗೆ ಮಾತಾಡಿದ್ದಾರೆ. ಅವಾಗ ಇಂಥ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೈಕಮಾಂಡ್ ಹಾಲಿ ಮುಖ್ಯಮಂತ್ರಿ Siddaramaiah ಅವ್ರನ್ನೇ ಮುಖ್ಯಮಂತ್ರಿಯನ್ನಾಗಿ ಮಾಡುತ್ತೆ ಅನ್ನೋ ನಂಬಿಕೆ ಇದೆ ಅಂತ ಸಹ ಖರ್ಗೆ ಅವರು ಹೇಳಿದ್ದಾರೆ. ಇನ್ನು Karnataka ವಿಧಾನಸಭೆ ಚುನಾವಣೆಯ ಹಿನ್ನೆಲೆಯಲ್ಲಿ ನಡೀತಾ ಇರೋ ಎಲ್ಲಾ ಸಿದ್ಧತೆಗಳು ಮುಖ್ಯಮಂತ್ರಿ Siddaramaiah ಅವರ ಉಸ್ತುವಾರಿಯಲ್ಲಿ ನಡೀತಾ ಇದೆ. ಅವರು ಈಗಿನ ಮುಖ್ಯಮಂತ್ರಿಯೂ ಹೌದು. ಅಂದಮೇಲೆ ಹೈಕಮಾಂಡ್ ಬೇರೆ ಅಭ್ಯರ್ಥಿಯನ್ನ ಆರಿಸುವ ಪ್ರಶ್ನೆನೇ ಇಲ್ಲ. ಅವರು ತಮ್ಮ ಕರ್ತವ್ಯವನ್ನ ಸಮರ್ಥವಾಗಿ ನಿರ್ವಹಿಸ್ತಾ ಇದ್ದಾರೆ. ಅವರನ್ನೇ ಮುಖ್ಯಮಂತ್ರಿ ಅಭ್ಯರ್ಥಿಯನ್ನಾಗಿ ಅಧ್ಯಕ್ಷ ರಾಹುಲ್ ಗಾಂಧಿ, ನಾಯಕಿ ಸೋನಿಯಾ ಗಾಂಧಿ ಸೇರಿದಂತೆ Congress High Command ಆರಿಸುತ್ತೆ ಅನ್ನೋ ಭರವಸೆ ನನಗಿದೆ ಅಂತ ಖರ್ಗೆ ಹೇಳಿದ್ದಾರೆ. ಇನ್ನು Siddaramaiah ಅವ್ರನ್ನ Congress ಮುಖ್ಯಮಂತ್ರಿ ಅಭ್ಯರ್ಥಿಯನ್ನಾಗಿ ಆರಿಸಲ್ಲ ಅಂತ ಖರ್ಗೆ ಅವರು ಹೇಳಿದ್ದಾರೆ ಅನ್ನೋ ವದಂತಿಗಳನ್ನ ತಳ್ಳಿ ಹಾಕಿದ್ದಾರೆ ಖರ್ಗೆ. ಇವೆಲ್ಲ ಸುಳ್ಳು ಸುದ್ದಿ ಅಷ್ಟೇ, ಇವೆಲ್ಲ ಪಕ್ಷದಲ್ಲಿ ಬಿರುಕು ತರುವ ಯತ್ನ ಎಂದಿದ್ದಾರೆ. ಹೀಗೆ Siddaramaiah ಮತ್ತೆ Mallikarjun Kharge ನಡುವಿನ ಕೆಲವೊಂದು ಗಾಸಿಪ್ಗಳಿಗೆ ಖರ್ಗೆ ಅವರು ಸ್ವತಃ ತೆರೆ ಎಳೆದಿದ್ದಾರೆ. ಜೊತೆಗೆ Siddaramaiah ನವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅನ್ನೋ ಅಭಿಪ್ರಾಯ ಕೂಡ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಒಂದು ಸಮೀಕ್ಷೆಯ ಪ್ರಕಾರ ಕೆಲವು ಜನರು ಮಲ್ಲಿಕಾರ್ಜುನ್ ಖರ್ಗೆಗೂ ಕೂಡ ವೋಟ್ ಮಾಡಿದ್ದಾರೆ, ಮುಖ್ಯಮಂತ್ರಿ ಆಗೋ ಅರ್ಹತೆ ಇದೆ ಅಂತ. ಸೊ ನಿಮ್ಗೇನನ್ಸುತ್ತೆ, ಖರ್ಗೆ ಮುಖ್ಯಮಂತ್ರಿ ಆದ್ರೆ ಒಳ್ಳೇದಾ ಅಥವಾ Siddaramaiah ನವರ? ನಿಮ್ಮ ಒಪಿನಿಯನ್, ನಿಮ್ಮ ಕಮೆಂಟ್ ಏನು ಅನ್ನೋದನ್ನ ನಮಗ್ ತಿಳಿಸಿ.